ನಾನು ಮಾಡೋ ರೋಸ್ಟೆಡ್ ಚಿಕನ್ ನಮ್ಮಮ್ಮ ತುಂಬ ಇಷ್ಟ. ಬಟ್ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್.
ಒಂದು ಸ್ಪೂನ್ ಸ್ವಲ್ಪ ಉಪ್ಪು ನೋಡಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Kusuma's vlog.
ಮತ್ತೆ ಇದ್ರಲ್ಲಿ ತಾನೇ ಅದು.
ಇದು ಅಕ್ವೇರಿಯಂ ಏರ್ ಪಂಪ್ ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ್ವಿ.
ಯಾವುದ್ರಲ್ಲಿ ಇಕ್ತೀಯಾ? ಒಂದು ಕವರಲ್ಲಿ ಇವಾಗ ಎತ್ಕೊಂಡು ಒಂದು ಬ್ಯಾಗಲ್ಲಿ ಏನಾರು ತುಂಬಿಸು, ಒಂದು ಕವರಲ್ಲಿ ಹಾಕು.
ಸೊ ಇವಾಗ ಬಂದಿದೆ. ಪಂಪ್ ಯಾಕೆ ತರಿಸಿದ್ವಿ ಅಂದರೆ ನಮ್ಮ ಫಿಶ್ ಟ್ಯಾಂಕ್ ಅಕ್ವೇರಿಯಮ್ದು ಸ್ಟಾಪ್ ಆಗಿಬಿಟ್ಟಿತ್ತು ಆಕ್ಸಿಜನ್ ಎಲ್ಲ ಫಿಶ್ಶಿಗೋಸ್ಕರ. ಸೊ ಅದು ಇಲ್ಲೇ ತರೋದಕ್ಕಿಂತ ಆನ್ಲೈನಲ್ಲಿ ಆರ್ಡರ್ ಮಾಡೋ ತರಿಸೋದೇ ಕ್ವಾಲಿಟಿ ಇರುತ್ತೆ ಹೇರ್ ಪಂಪ್ಸ್ ಎಲ್ಲ. ಸೊ ಅದಕ್ಕೆ ಹೊರಗಡೆಯಿಂದ ತರಿಸಿದ್ವಿ. ಅದನ್ನು ಫಿಟ್ ಮಾಡ್ತಾಯಿದ್ದೆ. ಫಿಟ್ ಮಾಡಿದಾದಮೇಲೆ ಅಪ್ಪ ಹೊರಗಡೆಯಿಂದ ಲಿವರು, ಚಿಕನ್ನು ಮತ್ತು ಇದು ಮೊಟ್ಟೆ ಎಲ್ಲ ತಂದಿದ್ದರು. ಸೊ ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ದೀವಿ. ನಿಮಗೆಲ್ಲ ಹಿಂದೆ ಲಾಗ್ ನೋಡೋರು ಹಾಗಿದ್ರೆ, ನೀವು ನಮ್ಮನ್ನ ಸಬ್ಸ್ಕ್ರೈಬರ್ ಆಗಿದ್ರೆ ನಿಮಗೆ ಗೊತ್ತೇ ಇರುತ್ತೆ ನಾವು ಸಂಡೇ ಲಾಗ್ ಯಾವಾಗಲೂ ಯಾವ ರೀತಿ ಮಾಡ್ತೀವಿ ಅಂತ. ಫಸ್ಟು ಚಿಕನ್ ಬಿರಿಯಾನಿಗೆ ಅಂತ ರುಬ್ಕೊಂಡ್ಬಿಡೋಣ. ಸೊ ಅದಕ್ಕೆ ಸ್ವಲ್ಪ ಪುದೀನ, ಕೊತ್ತಂಬರಿ, ಮೆಣಸಿನ್ಕಾಯಿ, ಸ್ಪೈಸಿ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಚಕ್ಕೆ ಎರಡೇ ಎರಡು ಲವಂಗ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಸ್ವಲ್ಪ ಕೊಬ್ಬರಿ, ಕೊಬ್ಬರಿ ಜಾಸ್ತಿ ಹಾಕ್ತಿಲ್ಲ, ಸ್ವಲ್ಪ ಕೊಬ್ಬರಿ ಹಾಕ್ತೀನಿ, ಸ್ವಲ್ಪ ವಾಟರ್ ರುಬ್ಕೊಂಬಿಡೋಣ. ಈ ಕನ್ಸಿಸ್ಟೆನ್ಸಿಯಲ್ಲಿ ರುಬ್ಬಿಟ್ಕೊಂಡಿದ್ದೀನಿ. ಚಿಕನ್ ಸಾಂಬಾರು ಮಾಡುವಾಗ ಕೊಬ್ಬರಿನ ಸಪ್ರೇಟಾಗಿ ಫಸ್ಟ್ ರುಬ್ಕೊಳ್ಳಿ. ಇದೇ ಜಾರಿಗೆ ಪುದೀನ, ಕೊತ್ತಂಬರಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು 2 ಸ್ಪೂನು, ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡರ್, ಗರಂ ಮಸಾಲ ಕೂಡ ಹಾಕೊಳ್ಳೋಣ. ಒಂದೇ ಒಂದು ಚಕ್ಕೆ ಹಾಕ್ತಾಯಿದ್ದೀನಿ, 2 ಲವಂಗ ಹಾಕ್ಕೋತೀವಿ. ರುಬ್ಕೊಂಬಿಡೋಣ. ಎರಡಕ್ಕೂ ರುಬ್ಬಿಟ್ಬಿಟ್ಟಿದ್ದೀನಿ. ಸೊ ಫಸ್ಟು ರೋಸ್ಟೆಡ್ ಚಿಕನ್ ಮಾಡ್ಕೊಂಬಿಡೋಣ. ಜಸ್ಟ್ ಸಿಂಪಲ್ ರೆಸಿಪಿ ಇದು, ಆಲ್ರೆಡಿ ನಾವು ಹಾಕಿದ್ದೀವಿ ನಮ್ಮ ಚಾನಲಲ್ಲಿ, ಹೋಗಿ ಚೆಕ್ ಮಾಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿದಾದಮೇಲೆ ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೋಬೇಕಾಗುತ್ತೆ, ಮತ್ತು ಅರಿಶಿನ. ಮುಚ್ಚಿಟ್ಬಿಡಬೇಕು ಒಂದು 2 ಮಿನಿಟ್ಸ್ ವಾಟರ್ ಬಿಡೋದಕ್ಕೋಸ್ಕರ. ಇದಕ್ಕೆ ನಾವು ನೀರು ಆ್ಯಡ್ ಮಾಡೋದಿಲ್ಲ ಅಲ್ವಾ, ಸೊ ಅದರಿಂದ ಅದೇ ವಾಟರ್ ಬಿಟ್ಕೊಳ್ಳುತ್ತೆ. ನಮ್ಮಮ್ಮ ಅವರೆಕಾಳು ಸುಲಿತಾ ಇದ್ದಾರೆ. ನೀಟಾಗಿ ಸುಳಿಚಿನ, ಹುಳ ಎಲ್ಲ ಹಾಕ್ಬಿಟ್ಯಾ?
ನಾನು ಆಯ್ತು ಬಿಡು, ಹುಳನ ಹಾಕ್ಬಿಟ್ಟೆ ಮಾಡ್ಕೊಡ್ತೀನಿ ತಿನ್ನಿವಂತೆ.
ಸರಿ ಆಯಿತು. ನೋಡಿ, ನಮ್ಮ ಅಕ್ಕ ಟೊಮ್ಯಾಟೊ ಹಚ್ತಾ ಇರ್ತಾಳೆ. ನಾನು ಅಡುಗೆ ಮಾಡ್ತೀನಿ, ಇವಳು ಟೊಮೆಟೊ ಹಚ್ತಾ ಇದ್ದಾಳೆ ಅಂತ ಯಾವಾಗಲೂ ಎಲ್ಪರ್ ಎಲ್ಪರ್ ಅಂತ ರೇಗಿಸ್ತಾ ಇರ್ತಾಳೆ.
ಇನ್ನೇನು ಕಂಪ್ಲೀಟಾಗಿ ಯಾವುದು ನೀನು ಮಾಡೋದು?
ನೋಡಿ, ಕಂಪ್ಲೀಟಾಗಿ ಯಾವುದು ನೀನು ಮಾಡಲ್ಲ ಅಂತ. ಎಲ್ಲ ಈ ರೆಸಿಪಿ ಮಾಡೋರ್ಗೆ ಗೊತ್ತಿರ್ತೈತೆ. ಹೆಲ್ಪ್ ಮಾಡ್ತೀವಿ ಬೇರೆಯವ್ರಿಗೆ.
ನೀನು ಮಾಡೋದು ನೋಡಿದ್ದೀನಿ.
ನಾವು ಯಾರೇ ಎಲ್ಲ ನಾವೇ ಮಾಡ್ತೀವಿ.
ಏನೇ ಇನ್ನೊಂದ್ಸಲ ಹೇಳಿ, ಇನ್ನೊಂದ್ಸಲ ಹೇಳಿ.
ಯಾರ ಹೆಲ್ಪು ನಾವು ತಗೊಳ್ಳಲ್ಲ.
ಹೌದಾ? ನೋಡಿ, ನಿಮಗೆ ಗೊತ್ತಿರೋದು ಬಿಡಿ ಫ್ರೆಂಡ್ಸ್, ನಾನು ಫುಲ್ ವೀಡಿಯೋ ಹಾಕಿರ್ತೀನಲ್ಲ.
ತಗೊಳ್ಳಲ್ಲ.
ಹೌದಾ? ನೋಡಿ, ನಿಮಗೆ ಗೊತ್ತಿರೋದು ಬಿಡಿ ಫ್ರೆಂಡ್ಸ್, ನಾನು ಫುಲ್ ವೀಡಿಯೋ ಹಾಕಿರ್ತೀನಲ್ಲ. ದೌರಾಣಿಗಳು ಹಚ್ಚು ಹಚ್ಚು.
ಬಿರಿಯಾನಿಗೆ ಹಚ್ತಾ ಇರೋದು ನನ್ನ ಮಗಳು ಟೊಮೊಟೊ.
ಹಾಂ, ಬಿರಿಯಾನಿಗೆ ಅಷ್ಟೇ ಫ್ರೆಂಡ್ಸ್ ಹೆಲ್ಪ್ ಮಾಡ್ತಾ ಇರೋದು, ಟೊಮೆಟೊ ಮತ್ತು ಈರುಳ್ಳಿ.
ತಗೊಂಬಂದು ತರಕಾರಿ ಎಲ್ಲ ಸಪ್ರೇಟ್ ಮಾಡಿ ಎತ್ತಿಕ್ಕಿ ಎಲ್ಲ ಎತ್ತಿಕ್ಕಿದೀನಿ ಇವಾಗ.
ಓ, ಅದೆಲ್ಲ ಬೇಡ ಫ್ರೆಂಡ್ಸ್, ಇವಾಗ ರೆಸಿಪಿ ಮಾಡೋದ್ರ ಬಗ್ಗೆ ಕೇಳಿ. ನ್ಯಾಯ ಎಲ್ಲಿದೆ?
ರೆಸಿಪಿಗೆ ನಾನು ಚಿಕನ್ ಕೇಳಿದೆ, ಅವಳು ಕೊಡ್ಲಿಲ್ಲ ಚಿಕನ್ನು.
ತಗೋ, ಅಲ್ಲೇ ಐತೆ.
ಅವಳೇ ಮಾಡ್ಬೇಕಂತ ಹೇಳೋಳು, ಅದಕ್ಕೆ ಬಿಟ್ಕೊಟ್ಟಿದ್ದೀನಿ, ಫುಲ್ ಮಾಡ್ಕೊ ಅಂತ ಹೇಳ್ಬಿಟ್ಟು.
ಇಲ್ಲ ಫ್ರೆಂಡ್ಸ್, ಅವ್ರು ಕಬಾಬ್ ಒಂದೇ ಮಾಡ್ತಾ ಇರೋದು. ಆಯ್ತು, ಇನ್ನೊಂದು ರೆಸಿಪಿ ಮಾಡಿ. ಅಲ್ಲೇ ಹೇಳ್ತಾರೆ ನೋಡಿ, ಒಂದು ಚಿಕನ್ ಇಕ್ಕಿದ್ದೀನಿ.
ಇವಾಗ ಉಳ್ದಿದ್ ಮಾಡು ಅಂತ ಅರ್ಥ ಅದು.
ಓ, ಏನದು ನನ್ನ ಸೈಡಿಗೆ ಬಿಸಾಕದ ನೋಡು ಎಷ್ಟು.
2 ಕೆಜಿ ಅವರೆಕಾಯಿ ನಾನೊಬ್ಳೆ ಸುಲಿತಾ ಇಲ್ಲ ಇವಾಗ.
ನಾನು ಯಾವಾಗಲೂ ಸುಳಿತೀನಿ ಫ್ರೆಂಡ್ಸ್ ಈ ನಡುವೆ.
2 ಕೆಜಿ ಸುಲಿದಿದ್ಯಾ?
ಇನ್ನೇನು ಅವರೆಕಾಯಿ ತೊಗರಿಕಾಯಿ ಎಲ್ಲ ನಾನೇ ಸುಳಿಯೋದು, ಯಾರು ಬರಲ್ಲ.
2 ಕೆಜಿ ಏನು ಸುಲಿಯಲ್ಲ, ಸುಲಿಯೋದಲ್ದೆ ಇತ್ಕೋದು ನಾನೇನೆ.
ಅಮ್ಮ, ಏನು ಸುಳ್ಳು, ನಾನು ಹೋದ್ಸಲ ಅವರೆಕಾಯಿ ಸುಲಿದಿದ್ದೆ.
ಪ್ಲೇಟ್ ಕೊಡೊಂದು.
ಅರ್ಧ ಕೆಜಿ ತಂದ ಸುಲಿ.
ಅರ್ಶಿನ ಉಪ್ಪು ಹಾಕ್ಬಿಟ್ಟಿದ್ವಲ್ಲ, ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಅದರದ್ದೇ ಎಲ್ಲ ನೀರು ಬಿಟ್ಕೊಂಡಿದೆ. ಈಗ ಮಸಾಲೆನ ನಾವು ಆ್ಯಡ್ ಮಾಡ್ಕೊಳ್ಳೋಣ. ಏನೇನು ಬೇಕೋ ನಮಗೆ ಚಿಲ್ಲಿ ಪೌಡ್ರ್, ಪೆಪ್ಪರ್ ಪೌಡ್ರ್ ಎಲ್ಲ ಇದಕ್ಕೆ ಇವಾಗ ಆ್ಯಡ್ ಮಾಡಿಕೊಂಡು ಚೆನ್ನಾಗಿರುತ್ತೆ. ಮಸಾಲೆಗಳನ್ನ ಹಾಕೋಣ. ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಗರಂ ಮಸಾಲ, ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ತೀನಿ, ಇನ್ನು ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್ನು ಹಾಕ್ತೀನಿ. ಒಂದು ಸ್ಪೂನ್ ಮೇಲೆ ಸ್ವಲ್ಪ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ನೋಡ್ಕೊಂಡು. ಬೇಗ ಉಪ್ಪು ರೋಸ್ ಆಗಿಬಿಡುತ್ತೆ ಈ ಡಿಶ್ಗೆ. ಹಾಕಿದ್ವಲ್ಲ ಎಲ್ಲ ಮಸಾಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ರೋಸ್ಟೆಡ್ ಚಿಕನ್ ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿ ಅಲ್ವಾ, ಬ್ಯಾಚುಲರ್ಸ್ ಕೂಡ ಮಾಡ್ಕೊಬೋದು, ಹಚ್ಚೋದೇನೂ ಇರೋದಿಲ್ಲ. ಸೊ ಈಸಿಯಾಗಿ ನೀವು ಮಾಡ್ಕೊಬೋದು. ಅದರಲ್ಲೂ ನಾನು ಮಾಡೋ ರೋಸ್ಟೆಡ್ ಚಿಕನ್ ನಮ್ಮಮ್ಮಂಗೆ ತುಂಬ ಇಷ್ಟ.
ಹೇಳ್ಕೊಟ್ಟಿದ್ದೆ ನಾನೇ ಫ್ರೆಂಡ್ಸ್.
ಹೇಳ್ಕೊಟ್ಟಿದ್ದು ನಮ್ಮಮ್ಮನೇ, ಬಟ್ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್.
ಸಂಪ್ರದಾಯ ಕಂಟಿನ್ಯೂ ಮಾಡ್ಕೊಂಡು.
ಅದು ವರಲಕ್ಷ್ಮಿ ಹಬ್ಬ, ಗೌರಿ ಗಣೇಶ ಹಬ್ಬ ಅಲ್ಲ ಯಮ್ಮ, ಕಂಟಿನ್ಯೂ ಮಾಡ್ಕೊಂಡು ಹೋಗಕ್ಕೆ ಪದ್ಧತಿ.
ನೆನಪಲ್ಲಿ ಇಟ್ಕೊಂಡು ಮಾಡೋದು ಇಂಪಾರ್ಟೆಂಟ್.
ಹೌದು, ಇಂಪಾರ್ಟೆಂಟ್ ಇಂಪಾರ್ಟೆಂಟ್.
ಅದು ಎಷ್ಟು ಚೆನ್ನಾಗಾಗಿದೆ ನೋಡಿ. ಎಣ್ಣೆನೂ ಅಷ್ಟೇ ಜಾಸ್ತಿ ಹಾಕಿಲ್ಲ, ಜಸ್ಟ್ ಒಂದೇ ಸ್ಪೂನ್ ಹಾಕಿದ್ದು, ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಿ ನಿಮಗೆ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಬಿಟ್ಟು ಮುಚ್ತೀನಿ, ಅದ್ರದ್ದು ಬೇರೆ ಸ್ವಲ್ಪ ರಸ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ.
ನೋಡಿ ಗೈಸ್, ಈ ಥರ ಆಗಿದೆ. ಪೀಸ್ ಬಂದಿದೆಯಲ್ಲ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ನಾವಿದು ವಾಟರ್ ಇನ್ನೂ ಏನೂ ಹಾಕಿಲ್ವಲ್ಲ. ಸೊ ಈಗ ರೆಡಿ ಆಗಿದೆ ಗೈಸ್. ಒಂದಕ್ಕೆ ತೆಗೆದ್ಬಿಟ್ಟು ಹಾಕ್ಬಿಡೋಣ. ನೋಡಿ ಗೈಸ್, ರೋಸ್ಟೆಡ್ ಚಿಕನ್ ಫ್ರೈ. ಈಗ ಚಿಕನ್ ಬಿರಿಯಾನಿಗೆ ಇಟ್ಟಿದ್ದೀನಿ. ಸ್ವಲ್ಪ ಕುಕ್ಕರ್ ಬಿಸಿ ಆಗಲಿ. ಎಣ್ಣೆ ಹಾಕ್ಕೊಂಡಿದ್ದೀನಿ ಫಸ್ಟು. ಪಲಾವ್ ಎಲೆ, ಚಕ್ಕೆ, ಲವಂಗ, ಕಸ್ತೂರಿ ಮೇಥಿ, ಮರಾಠಿ ಮೊಗ್ಗು ಎಲ್ಲ ಇದೆ ಇದು. ಸೊ ಅದನ್ನು ಹಾಕ್ತಾಯಿದ್ದೀನಿ. ಪಲಾವ್ ಸಾಮಾನು ಯಾವತ್ತಿದ್ರು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆವಾಗ ಒಂದು ಒಳ್ಳೆ ಘಮ ಬರೋದು. ಸೊ ನಾನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದರ ಸ್ಮೆಲ್ ಘಮ ಘಮ ಅಂತ ಬರಬೇಕು. ಹಾಕೋತೀವಿ. ನಾನು ಏನೇ ರುಬ್ಬಕ್ಕೆ ಹಾಕಿದ್ರು ಇನ್ನೂ ಸ್ವಲ್ಪ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಪಲಾವ್ ಸಾಂಬಾರೆಲ್ಲ ನಾನೀಗ ಏನು ಮಾಡ್ತೀನಿ ಅಂದರೆ ಈರುಳ್ಳಿ ಹಾಕ್ಕೊಂಡ್ಬಿಡ್ತೀನಿ. ಈರುಳ್ಳಿ ಉದ್ದುದ್ದಗೆ ಹಚ್ಚಿದೆ ನೀಟಾಗಿ, ಅದೇ ರೀತಿ ಹಚ್ಕೋಬೇಕು.
ಮಾಡ್ತೀನಲ್ಲ, ಇನ್ನೇನು
ಈರುಳ್ಳಿನ ಬ್ರೌನ್ ಬರೋ ಥರ ಹಾಕೊಳ್ಳೋದ್ರಿಂದ ಏನಾಗುತ್ತೆ, ಈರುಳ್ಳಿ ಬೇಗ ಫ್ರೈ ಆಗ್ಬಿಡುತ್ತೆ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಚಿಟಿಕೆ ನೀಟಾಗಿ ಫ್ರೈ ಮಾಡ್ಕೋಬೇಕು ಟೊಮೆಟೊನ ಕೂಡ. ವಾಶ್ ಮಾಡಿಟ್ಟಿರೋ ಚಿಕನ್ನ ತೊಂದರೆ ಇಲ್ಲ, ಆರೋಗ್ಯಕ್ಕೆ ಒಳ್ಳೆಯದು. ಚಿಕನ್ಗೆ ಉಪ್ಪು ಹಾಕಿದ್ರೇ ನೀಟಾಗಿ ಉಪ್ಪು ಖಾರ ಹಿಡ್ದಿರುತ್ತೆ. ಸೊ ಅದಕ್ಕೋಸ್ಕರ ಉಪ್ಪು ಹಾಕ್ಕೊಳ್ಳೋದು. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ.
ಹೌದಾ?
ಹಾಂ,
ಚಿನ್ನು.
ಅಕ್ಕಿ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನ್ ಆಗೋಷ್ಟು ಧನಿಯಾ ಪೌಡರ್ ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ ಟೇಸ್ಟ್. ನೋಡಿ ಗೈಸ್, ಈ ಥರ ಆಗಿದೆ. ಸೊ ಈಗ ನಾನು ದಮ್ ಕಟ್ತೀನಿ. ನಾಟಿ ಸ್ಟೈಲ್ ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ. ಸೊ ಇದನ್ನು ಹೇಗೆ ದಮ್ ಕಟ್ಟೋದಾಗಿದ್ರೆ ಅಂದರೆ ಸಣ್ಣ ಉರಿ ಇಟ್ಬಿಟ್ಟು ಈ ಥರ ತಟ್ಟೆ ಮುಚ್ಚಿಬಿಡಿ. ಮುಚ್ಚಿದ್ರೆ ಸಾಲಲ್ಲ, ಅದ್ರ ಮೇಲೆ ಏನಾದರೂ ತೂಕ ಇಡಬೇಕಾಗತ್ತೆ. ಸೊ ನಾನು ಯಾವುದಾದ್ರೂ ಕಲ್ಲು ಇಡ್ತೀನಿ, ಸೊ ನೀವು ಕಲ್ಲಿಡಿ. ಗೈಸ್, ಈಗ ದಮ್ ಕಟ್ಟಿರೋದನ್ನು ಸ್ಟವ್ ಆಫ್ ಮಾಡಿ ರಿಮೂವ್ ಮಾಡ್ತಾಯಿದ್ದೀನಿ. ವಾಹ್, ಏನು ಹೊಗೆ ಬರ್ತಾ ಇದೆ ಅಲ್ಲ. ಬಿರಿಯಾನಿ ಯಾವತ್ತಿದ್ರೂ ಬಿಸಿ ಬಿಸಿನೇ ತಿನ್ನಬೇಕು, ಸೊ ಅವಾಗೇ ಚೆನ್ನಾಗಿರೋದು. ಸೊ ನೋಡಿ ನನ್ನ ಬಿರಿಯಾನಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಇದೆ.
ಸೊ ಇವತ್ತು ನಾನು ಇನ್ಸ್ಟೆಂಟ್ ಚಿಕನ್ ರೆಸಿಪಿನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಈ ಕಡೆ ಕಬಾಬು ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಮೊದಲನೇದಾಗಿ ಈಗ ಇದು ಬಾಣಲಿಗೆ ಒಂದು 2 ಸ್ಪೂನ್ ಆಯಿಲ್ನ ಹಾಕ್ಕೊಳ್ತೀನಿ. ಆಯಿಲು ಬಿಸಿ ಆಗಲಿ ಕಬಾಬ್ಗೆ. ಇದಕ್ಕೆ 2 ಸ್ಪೂನ್ ಆಯಿಲ್ನ ಹಾಕ್ತಾ ಇದ್ದೀನಿ.
ನೋಡ್ಬೇಕಾ.
ಇಲ್ಲಿ ನಾನು ಚಿಕನ್ ಮ್ಯಾರಿನೇಟ್ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು ಚಿಕನ್ನು ಮತ್ತು ಆನಿಯನ್ನು ಮತ್ತು ಕೊತ್ತಂಬರಿ, ಪುದೀನ, ಹಾಗೆ ಮಸಾಲಾಸು, ಚಿಲ್ಲಿ ಪೌಡರ್, ಧನಿಯಾ ಪುಡಿ ಮತ್ತು ಪೆಪ್ಪರ್ ಪೌಡರ್, ಗರಂ ಮಸಾಲೆ ಎಲ್ಲ ಹಾಕಿದ್ದೀನಿ. ಕಂಪ್ಲೀಟ್ ರೆಸಿಪಿ ಬೇಕು ಅಂದರೆ ಹೇಳ್ರಿ, ನಾವು ಇದನ್ನು ಕಂಪ್ಲೀಟ್ ಡೀಟೇಲ್ ಆಗಿ ರೆಸಿಪಿನ ತೋರಿಸ್ತೀವಿ. ಸದ್ಯಕ್ಕೆ ಈಗ ಇದು ಸ್ವಲ್ಪ ಬಿಸಿ ಆಗಲಿ. ಅದಾದಮೇಲೆ ನಾನು ಇದಕ್ಕೆ ಏಲಕ್ಕಿ ಕಾಯಿ ಮತ್ತು ಚಕ್ಕೆ ಲವಂಗನ ಹಾಕ್ಕೋತೀನಿ. ಚಕ್ಕೆನ ತಗೊಂಡಿದ್ದೀನಿ. ಈಗ ಇದನ್ನು ಆಯಿಲಿಗೆ ಹಾಕೋತಾ ಇದ್ದೀನಿ. ಅದರ ಫ್ಲೇವರ್ನ ಬಿಟ್ಕೊಳ್ಳಿ, ಹಾಕೊಳ್ಳೋಣ. ಮಿಕ್ಸ್ ಮಾಡ್ತೀನಿ. ಅದಕ್ಕೆ ನಾನು ಕಬಾಬ್ನ ಹಾಕೋತಾ ಇದ್ದೀನಿ.
ಮತ್ತು ಚಿಕನ್
ಇನ್ಸ್ಟೆಂಟ್ ಚಿಕನ್ ಡ್ರೈ ಆಗ್ತಾ ಇದೆ. ಇನ್ನೊಂದು ಸ್ವಲ್ಪ ಬೇಯಿಸ್ಬಿಟ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸ್ಮೆಲ್ ಬರ್ತದೆ.
ರೆಡಿ. ಕಿತ್ಕೊಂಡೋಗಿ ಈಚೆ ಇಕ್ಬಿಡಿ.
ಅಷ್ಟೇ.
ನೋಡಿ ಗೆಸ್, ಫೈನಲಿ ನಾನು ಚಿಕನ್ ಕುರ್ಮಾ ಮಾಡಿದ್ದೀನಿ. ಚಿಕನ್ ಕಬಾಬ್ ನಮ್ಮ ಅಕ್ಕ ಮಾಡಿದ್ರು. ಅದಾದಮೇಲೆ ಇನ್ಸ್ಟಂಟ್ ಚಿಕನ್ ಫ್ರೈ ಅವರೇ ಮಾಡಿದ್ರು. ಚಿಕನ್ ಪೆಪ್ಪರ್ ನಾನು ಮಾಡಿದೆ, ಬಿರಿಯಾನಿ ಕೂಡ ನಾನೇ ಮಾಡಿದೆ. ಸೊ ಎಲ್ಲ ರೆಡಿ ಮಾಡಿದ್ದೀವಿ. ಸೊ ಈಗ ತಿನ್ನೋ ಟೈಮು. ಸೊ ಅಮ್ಮ ಎಲ್ರಿಗೂ ಬಡಿಸ್ಕೊಡ್ತಾ ಇದ್ದಾರೆ. ಸೊ ನಿಮ್ಮನೆಗೆಲ್ಲ ಸಂಡೇ ಏನೇನೆಲ್ಲ ರೆಸಿಪೀಸ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಸಂಡೇ ಅಂದರೆ ತುಂಬ ಇಷ್ಟನಾ ಅಂತ. ಸೊ ಎನಿವೇ, ಆಮೇಲೆ ಹೊರಗಡೆಯಿಂದ ಅಪ್ಪ ಕೈಯಲ್ಲಿ ಅಮ್ಮ ಸ್ಪ್ರೈಟ್ ತರಿಸಿದ್ರು. ಅದಾದಮೇಲೆ ನಮ್ಮಪ್ಪ ಸ್ವೀಟ್ ಪಾನ್ ಎಲ್ಲ ತೊಗೊಂಬಂದಿದ್ರು. ಸೊ ಅದನ್ನು ತಿಂದ್ಕೊಂಡು ಆಗಲಿ ಈವ್ನಿಂಗ್ ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ಒಂದು ಒಳ್ಳೆ ಮೂವಿ ಹಾಕ್ಕೊಂಡು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಹಾಗೆ ಆ ಮೂವಿ ಕೂಡ ನೋಡ್ತಾ ಇದ್ವಿ, ಥ್ರಿಲ್ಲರ್ ಮೂವಿ. ಸೊ ನಿಮ್ಮ ಮನೇಲಿ ನೀವು ಯಾವ ರೀತಿ ಡೇನ ಸ್ಪೆಂಡ್ ಮಾಡ್ತೀರಾ ಸಂಡೇ ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಜೊತೆ ಕೂಡ ಆದಷ್ಟು ಶೇರ್ ಮಾಡಿ, ಅವ್ರಿಗೂ ಕೂಡ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ತಾರೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.